тер та тер ರಾಜ ತುಳಸು ಎಲ್ಲ ಸುತ್ತಾಡಿರೋದು ಬದ್ಧ ಎಲ್ಲಿಗೆ ಹೋದ್ರು ಜಾಸ್ತಿ ಕಂಡು ಬರೋದು ಬದ್ಧ ಎಲ್ಲಿಗ್ ಹೋದ್ರುನು ಬೇಡಗಾಡಿ ಇಲ್ಲ ನಾಳೆ ವಾರ ರಾಜ್ಯಗಳ ತುಳುಸತ್ತಾ ಮುಂದೆ ತೀರ್ಮಾನ ಮಾಡ್ತೀನಿ ಅಪ್ಪ ಮನೇಲಿ ಸಮೇತ ತೊಂದರೆ ಕಾಣಿಸ್ತಿರೋದು ಬದ್ಧ ಒಂದು ದಿವಸ ಮನೆಗೆ ಬರ್ತಾ ಇದ್ದೀನಿ ಒಂದ್ ಇಪ್ಪತ್ತೊಂದು ಸಣ್ಣ ಫಲ ಮಾತ್ರ ಜೋಡ್ಸತ್ತ ತಿಳಿಸ ಇದು ಅನ್ಯಾಳಕ್ ಹೋಗು ಉಂಟತ್ತ ಮನೇಲಿ ತೊಂದರೆ ಕಾಣಿಸ್ತಿರೋದು ಬದ್ಧ ಒಂದ್ ಇಪ್ಪತ್ತೊಂದು ಸಣ್ಣ ಫಲ ಜೋಡ್ಸು ಒಂದು ದಿವಸ ನಾನು ಬರ್ತಾ ಇದ್ದೀನಿ ಅನ್ಯಾಳ ಮನೇನ ರೀತಿ ಮಾರ್ಗ ಇಡಸಂತ ತಿಳಿಸು ನೋಡಣ ದೊಡ ದೃಡದಿಂದ ದುಡ ಭಕ್ತದಿಂದ ನನಗೆ ಎಲೆ ಪೂಜೆ ಕಟ್ಟಿರೋದು ಬದ್ಧ ಈಗ ಬರುವ ಗುರುವಾರ ದಿವಸ ಒಂದು ಮೂವತ್ತೊಂದು ಸಣ್ಣನ ಫಲ ಜೋಡಿಸಿ ಕರಿಕಂಬಿ ಜಾಡ ಹಾಕಿ ಆವತ್ತೇ ನಾಲ್ಕೆಲೆ ತೆಗೆದು ಹಾಕೋದು ಬದ್ಧ ಮನೆಯಲ್ಲಿ ಮನೇನ ಸುದ್ದಿ ಮಾಡು ಆವತ್ತೆಲ್ಲ ಬಿಡುಗಡೆ ಮಾಡಿಕೊಡ್ತೀನಿ ಮುಂದೆ ದಾರಿ ನನ್ನ ದಾರಿಯಾಗೆ ಮಾಡ್ತೀನಂತ ತಿಳ್ಕ ಈಗ ಒಂದು ಮೂರು ಸಾರಿ ಮಾತ್ರ ನನ್ನ ತೀರ್ಥ ಕುಡಿಯಮ್ಮ ಹೊಟ್ಟೆ ನಾವು ಬಿಡುಗಡೆ ಮಾಡ್ಕೊಡ್ತೀನಿ ಅಷ್ಟೊಂದು ಗುರ್ತು ಮಾಡ್ಕ ಅಪ್ಪಯ್ಯ ಈಗ ಬರೋ ವಾರ ನನ್ನ ವಾರ ಒಂದತ್ತದಿಂದ ರಾಜ ತುಳಿ ಒಂದತ್ತದಿಂದ ರಾಜ ತುಳಿದ ಮೇಲೆ ಸುತ್ತು ಮೂರು ಸಾರಿ ಮಾತ್ರ ಗೋ ತೀರ್ಥ ನನ ತೀರ್ಥ ಮಾತ್ರ ಮನೆಗೆ ಹಾಕು ಜಮಗುಬ್ಲ ಪಾಳ್ಯ ಅಂತ ತಿಳ್ಕ ಮನೆಗೆ ಹಾಕದ್ರೆ ಮುಂದೆ ತೀರ್ಮಾನ ಮಾಡ್ತೀನಿ ಏನೋ ಪ್ರಯತ್ನ ಮಾಡಿದ್ರು ಹಿಂದಕ್ಕೆ ಹೋಗೋದು ಬೆಳೆ ಸಮೇತ ನೋಡ ನಾನು ಮುಂದೆ ತೀರ್ಮಾನ ಮಾಡ್ತೀನಿ ಕರಿಯತ್ತ ಇದು ನಮ್ದು ಕೃಷಿ ಕೇಂದ್ರದ ಕಡೆಗೆ ಹೋಗಬೇಕು ಅಂದ್ರೆ ಬಾಗಿ ಇದು ಈಗ ಸತ್ತೇಕೆ ಮಾತ್ರ 104 ಕಾಣೆ ಭಾಗ ಮಾತ್ರ ಬಿಡಗಡ ಮಾಡಿ ಇರ್ತೀನಿ ಇದು ತೊಂದರೆ ಉಂಟತ್ತ ನಾಳೆ ವಾರ ಮಾತ್ರ ರಾಜಂಗಳ ತುಳಿಯೋದು ಬದ್ಧ ಮತ್ತೆ ದಿವಸ ಇದೇ ಸ್ಥಳಕ್ಕೆ ಬರೋದು ಬದ್ಧ ಅಂತ ತಿಳ್ಕ ವಾರದೊಳಗಾಗಿ ಮಾತ್ರ ನಾಕಾಡನೇ ಭಾಗ ಇಳಿಸಿರ್ತೀನಿ